ನಾಪೋಕ್ಲು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಮ್ಮೆಮಾಡುವಿನಲ್ಲಿ ಶಿಕ್ಷಕಿಯೊಬ್ಬರ ಮೃತದೇಹ ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಕೊಲೆ ಶಂಕೆ ವ್ಯಕ್ತವಾಗಿದೆ. ಎಮ್ಮೆಮಾಡು ಗ್ರಾಮದ ನಜೀರ್ ಎಂಬವರ ಪತ್ನಿ 32 ವರ್ಷ ಪ್ರಾಯದ ಸಫ್ರೀನಾ ಮೃತ ದುರ್ದೈವಿಯಾಗಿದ್ದಾರೆ. ಬುಧವಾರ ರಾತ್ರಿ ಎಮ್ಮೆಮಾಡುವಿನ ಪತಿಯ ಮನೆಯಲ್ಲಿ ಸಫ್ರೀನಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಆದರೆ ಇದು ಕೊಲೆ ಎಂಬುದು ಸಫ್ರೀನಾಳ ತವರು ಮನೆಯವರ ಆರೋಪ. ಈ ಹಿಂದೆಯೂ ಪತಿ ನಜೀರ್ ಹಾಗೂ ಸಫ್ರೀನಾ ನಡುವೆ ಆಗಾಗ್ಗೆ ಜಗಳ ನಡೆಯುತ್ತಿತ್ತು. ಮೃತ ಸಫ್ರೀನಾಳ ದೇಹದಲ್ಲಿ ಗಾಯದ ಗುರುತುಗಳಿದ್ದು, ಕೊಲೆ ಮಾಡಿ ನೇಣು ಹಾಕಿರಬಹುದು ಎಂದು ಶಂಕಿಸಲಾಗಿದೆ.
ಹುಡುಗಿದು ಅಪ್ಪನ ಹೆಸರು ಶೇಖ್ ತಾಯಿ ಅಂತೇಳಿ, ಹುಡುಗಿದು ತಾಯಿ ಹೆಸರು ಶಬಾನ್ ಅಂತೇಳಿ, ಹುಡುಗಿ ಹೆಸರು ಸಫ್ರಿನ್ ಅಂತೇಳಿ, ಅವ್ರ ಗಂಡನ ಹೆಸರು ನಜೀರ್ ಅಂತ ಹೇಳ್ಬಿಟ್ಟು. ಅದು ನಿನ್ನೆ ಏನಾಗಿದೆ ಅಂತ ಹೇಳಿದ್ರೆ, ಅದು ಸಂಜೆ ಒಂದು 1 ಗಂಟೆಗೆ ಆ ಹುಡುಗಿದು ತಮ್ಮನಿಗೆ, ಸಫ್ರಿನ ತಮ್ಮನಿಗೆ 1 ಗಂಟೆಗೆ ಒಂದು ಫೋನ್ ಕಾಲ್ ಬಂದಿದೆ, ನಿನ್ನ ಅಕ್ಕನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕಾಲ್ ಮಾಡ ಹೇಳಿದ ಪರ್ಸನ್ ಅವ ಹೇಳಿದ್ದಾನೆ, ನೀನು ಬೇರೆ ಯಾರಿಗೆ ಹೇಳ್ಬೇಡ, ಬೇರೆ ಅನ್ನೋನ್ ಪರ್ಸನ್ನಿಗೆ ಬೇರೆ ಯಾರಿಗೆ ಹೇಳ್ಬೇಡ, ನೀವು ಒಬ್ಬನೇ ಬಾ ಅಂತ ಹೇಳ್ಬಿಟ್ಟು ಅವನಂತ ಹೇಳಿದ್ದಾನೆ. ಕಾಲ್ ಮಾಡಿದ್ರು. ಕಾಲ್ ಮಾಡಿದವರು ಇದೇ ಈ ಹುಡುಗಂದು ನಜೀರ್ ಹೇಳುವ ಗಂಡ ಇದೆಲ್ಲ, ಅವನ ನಂಬರಿಂದಾನೇ ಕಾಲ್ ಮಾಡಿರೋದು. ಬಟ್ ನಜೀರ್ ಮಾತಾಡಿಲ್ಲ, ಮಾತಾಡಿರೋದು ಬೇರೆ ಪರ್ಸನ್, ಯಾರು ಬೇರೆ ಯಾರೋ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಹೇಳಿದ್ದಾರೆ, ನೀವು ಒಬ್ಬನೇ ಬಾ, ಬೇರೆ ಯಾರ ಹತ್ರ ಹೇಳ್ಬೇಡ ಅಂತ ಹೇಳ್ಬಿಟ್ಟು, ಮನೆಯಲ್ಲಿ ಹೇಳ್ಬೇಡ, ಇಲ್ಲಿ ಯಾರ ಹತ್ರ ಹೇಳ್ಬೇಡ, ನೀವು ಒಬ್ಬನೇ ಬಾ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಚಲೋ ಹೇಳಿದ್ದಾರೆ. ಹಾಗೆ ಇವ ಒಬ್ಬನೇ ಹೋಗಿದ್ದಾನೆ. ಹೋಗ್ಬಿಟ್ಟು ಬೆಟ್ಟಗೇರಿಯವರೆಗೆ ತಲುಪಿದ್ದಾನೆ. ಬೆಟ್ಟಗೇರಿಯವರೆಗೆ ತಲುಪಿಯಾದಾಗ ಪುನಃ ಕಾಲ್ ಬಂದಿದೆ ಅವರಿಗೆ. ಪುನಃ ಎರಡನೇ ಸತಿ ಕಾಲ್ ಬಂದಿದೆ. ಕಾಲ್ ಬಂದುಬಿಟ್ಟು ಹೇಳಿದರೆ, ನೀನು ಎಲ್ಲಿದ್ಯಾ ಅಂತ. ನಾನು ಬೆಟ್ಟಗೇರಿ ತಲುಪಿದ್ದೆ ಅಂತ. ಆಗ ಬೆಟ್ಟಗೇರಿ ತಲುಪಿದ್ದಾನೆ ಅಂತ ಹೇಳಿದ್ಮೇಲೆ ಇವನು ಅವರು ಹೇಳ್ತಾ ಇದ್ದಾರೆ, ನಿನ್ನ ಅಕ್ಕ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆಗ ಇವ ಹೋಯ್ತಾನೆ, ಸುಸೈಡ ಏನಂತ ನೋಡ್ಬೇಕಲ್ಲ. ಆಗ ಇವನ್ ಹೇಳ್ತಾನೆ, ಸರಿ ನಾ ಬರ್ತೀನಿ ಅಂತ ಹೇಳ್ಬಿಟ್ಟು, ನೀವ್ಯಾರು ನೀವ್ಯಾರು ಅಂತ ಕೇಳ್ತಾನೆ. ಅವರು ಹೇಳೋಕ್ಕಿಲ್ಲ ಯಾರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ. ಹೋಗೋ ಮುಂಚೆ ನನಗೆ ಫೋನ್ ಮಾಡ್ತಾರೆ. ನನಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಮಾವ ಈ ಥರ ಈ ಥರ ಆಗಿದೆ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ. ನಾವು ಅಷ್ಟೊತ್ತಿಗೆ ಅಲ್ಲಿ ಓಡ್ತೀವಿ. ಮತ್ತೆ ಅವ ಹೋಗಿ ಅಲ್ಲಿ ನೋಡ್ತಾನೆ. ನೋಡ್ಬಿಟ್ಟು ಹೇಳ್ತಾನೆ, ನನಗೆ ವಾಪಸ್ ಪುನಃ ಫೋನ್ ಮಾಡಿ ಹೇಳ್ತಾನೆ, ಮಾಮ ಇದೇನು ಸುಸೈಡ್ ಮಾಡ್ಕೊಂಡಿದ್ದಾನಲ್ಲ, ಇದು ಕೊಲೆನೇ ಮಾಡಿರೋದು ಮಾಮ, ಕುತ್ತಿಗೆಲೆಲ್ಲ ಮಾರ್ಕ್ ಇದೆ, ಎಲ್ಲ ಇದೆ ಅಂತ. ನಾ ಹೇಳಿದೆ, ಸ್ವಲ್ಪ ಹೊತ್ತಿರಲ್ಲಿ ಅಲ್ಲಿ ಇರು, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು. ಮತ್ತೆ ನಾವೆಲ್ಲ ಹೋಗಿ ನೋಡ್ದ, ನೋಡ್ಬಿಟ್ಟೆಲ್ಲ ಆಗೋತ್ತಿಗೆ ನಮಗೇನು ಅದು ಸುಸೈಡ್ ಥರ ಅಂತೂ 90% ಕಾಣ್ತಾ ಇಲ್ಲ. ಇನ್ನು ಅದು ಪೊಲೀಸವರು ಅದರದ್ದೇನು ಕಾನೂನು ಬಹಿರಂಗ ಕ್ರಮಗಳಿದೆ ಅದನ್ನ ಕರೆಕ್ಟಾಗಿ ಇದು ಮಾಡಿಬಿಟ್ಟು ನೋಡಬೇಕು. ನಮಗೆ ಅಂತೂ 90% ಆಗಿ ಸುಸೈಡ್ ಥರ ಇಲ್ಲ. ಮತ್ತೆ ನಾವು ಅವ್ರ ಮನೆಗೂ ಹೋದ, ಮನೆಗೆ ಹೋಗಿ ನೋಡ್ದ, ಅಲ್ಲಿ ಇರೋದು ಮಗುಗೆ ಹಾಕುವ ಜೋಲಿ, ಮಗುಗೆ ಈ ಸ್ಯಾರಿ ಕಟ್ತಾರೆ, ಆ ಸ್ಯಾರಿದು ಜೋಲಿ ಇರೋದು. ಅದರಲ್ಲೂ ಆ ಮಂಚದಿಂದ 2 ಅಡಿ ಹೈಟು ಇಲ್ಲ. ಅವಳು ಕೆಳಗೆ ಜಾರದ ಕೆಳಗೆ ಬೀಳಕ್ ನಿಂತರೂ ಆ ಜೋಲಿಗಳಿಗೆ ಹೈಟ್ ಅಷ್ಟಕ್ಕೆ ಸಾಲಕ್ಕಿಲ್ಲ ಸೂಸೈಡ್ ಮಾಡ್ಕೊಳಕ್ಕಷ್ಟು. ಅದು ಅಲ್ಲಿ ನೋಡಿದ ಸಿಚುವೇಶನ್ ಅಲ್ಲೂ ನಮಗೆ ನೋಡೋತ್ತಿಗೆ ಅದು 100% ಆಯಿತು ನಮಗೆ. ಮನೆಗೆ ಹೋಗಿ ನೋಡೋತ್ತಿಗೆ ಸಹ ಇದೇನಲ್ಲ, ಏನೋ ಏನೋ ಮಾಡಿದಾರ ಏನೋ, ಅದೇನೋ ಪೊಲೀಸ್ ಇದೆ, FIR ಆಗಬೇಕು. FIR ಆಗ್ಬಿಟ್ಟು ಪೊಲೀಸವರು ಏನು ಕ್ರಮ.
ಈ ಪ್ರಕರಣವನ್ನು ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸುವ ಮೂಲಕ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಬೇಕೆಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್ ಆಗ್ರಹಿಸಿದ್ದಾರೆ.
ಪೊಲೀಸರು ಬಂದು ಮಹಜರ್ ಮಾಡುವಷ್ಟರಲ್ಲಿ ಆಲ್ರೆಡಿ ಬಾಡಿಯನ್ನು ಅವರು ಅದನ್ನು ಅಲ್ಲಿಂದ ಇಳಿಸಿ ಆಗಿದೆ. ಇದು ಕುಟುಂಬದವರಿಗೆ ಮೇಲ್ನೋಟಕ್ಕೆ ಇದೇನೋ ಒಂಥರ ಕೊಲೆ ಇದೆ, ಕೊಲೆ ಮಾಡಿರ್ತಕ್ಕಂಥ ಶಂಕೆ ಇದೆ. ಈ ಹಿಂದೆಯೂ ಕೂಡ ಹುಡುಗಿ ಕುಟುಂಬದವರಿಗೆ ವ್ಯಾಪಕವಾಗಿ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. ತಾಳ್ಮೆಯಿಂದ ಮುಂದುವರಿಸಬೇಕು ಹೇಳುವಂತಹ ಒಂದು ಕಿವಿ ಮಾತನ್ನು ಹೇಳುವ ಹಿನ್ನೆಲೆಯಲ್ಲಿ ಹುಡುಗಿ ಎಲ್ಲ ಶೋಷಣೆಯನ್ನು ಅನುಭವಿಸ್ತಾ ತಾಳ್ಮೆಯಿಂದ ಇದ್ದು ನಿನ್ನೆ ಅಚಾನಕ್ಕಾಗಿ ಅವಳು ಸೂಸೈಡ್ ಮಾಡಿದ್ದಾಳೆ ಹೇಳುವಂಥದ್ದು, ಅದರಲ್ಲೂ ಕೂಡ ಅವಳ ಮೈ ಮೇಲೆ ಪರಿಚಿತ ಗಾಯಗಳಿದೆ ಹೇಳುವಂಥದ್ದು ಅವರ ಕುಟುಂಬದವರು ಅದನ್ನು ಗಂಭೀರವಾಗಿರ್ತಕ್ಕಂಥ ಆರೋಪ ಮಾಡಿದ್ದಾರೆ. ತನ್ನ ಮಡದಿ ಈ ರೀತಿ ಒಂದು ವೇಳೆ ಸೂಸೈಡ್ ಮಾಡಿದರೆ ಅವನು ಭಾವುಕನಾಗ್ತಾ ಇದ್ದ, ಆ ಶರೀರ ಕುಟುಂಬದವ್ರ ಜೊತೆ ಸೇರಿ ಆಕ್ರಂದನದಲ್ಲಿ ಮುಳುಗ್ಕೊಳ್ತಾ ಇದ್ದ. ಏನೇ ಇರಲಿ, ಆದರೂ ಈ ಎಲ್ಲ ಹಿನ್ನೆಲೆಯನ್ನು ನೋಡಿದಾಗ ಈಗ ಪೊಲೀಸರೀಗ ಅವನನ್ನು ಸುಪರ್ದಿ ತಗೊಂಡು ತನಿಖೆ ಮಾಡ್ತಾ ಇದ್ದಾರೆ. ಎಲ್ಲ ವಿಷಯವನ್ನು ಪೊಲೀಸರು ಸತ್ಯಾಸತ್ಯತೆಯನ್ನು ಗಂಭೀರವಾಗಿ ಪರಿಗಣಿಸಿ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಪ್ರಾಥಮಿಕ ಹಂತದಲ್ಲಿ ಅವರು ಅವನನ್ನು ಕೊಂದಿದ್ದಾರೆ ಹೇಳ್ತಕ್ಕಂಥ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದು ಮರ್ಡರ್ ಕಂಪ್ಲೇಂಟ್, FIR ಅಲ್ಲಿ ಮರ್ಡರ್ ಹೇಳ್ತಕ್ಕಂಥದ್ದನ್ನು ಅವರ ಬಲವಾದ ಒತ್ತಾಯ. ಇವರು ಅಬೆಟ್ಮೆಂಟ್ ಟು ಸೂಸೈಡನ್ನು ಹಾಕಿ FIR ಮಾಡಲಿಕ್ಕಿರ್ತಕ್ಕಂತಹ ಕೆಲಸ ಮಾಡ್ತಾ ಇದ್ದಾರೆ ಹೇಳುವಂಥದ್ದು ಕುಟುಂಬದ ಬಲವಾದ ಆರೋಪ ಇರೋದ್ರಿಂದ ಈ ವಿಷಯದಲ್ಲಿ ಪೊಲೀಸರು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಿ ಅದನ್ನು ಆ ಕೇಸಿನ ಸತ್ಯಾಂಶವನ್ನು ಹೊರತಂದು ಕುಟುಂಬದವರಿಗೆ ನ್ಯಾಯ ಕೊಡಿಸ್ಬೇಕು, ಮನೆಯವರಿಗೆ ನ್ಯಾಯ ಕೊಡಿಸ್ಬೇಕು, ತಪ್ಪು ಮಾಡಿರ್ತಕ್ಕಂತಹ ಹುಡುಗನಿಗೆ ಶಿಕ್ಷೆ ಆಗಬೇಕು ಹೇಳುವಂಥದ್ದು ಈ ಸಂದರ್ಭದಲ್ಲಿ ನಾನು.
ಸಫ್ರಿನಾಳ ಸಹೋದರ ರುವೈಸ್ ನಾಪೋಕ್ಲು ಠಾಣೆಯಲ್ಲಿ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸಫ್ರಿನಾಳ ಪತಿ ನಜೀರ್ನನ್ನು ವಶಕ್ಕೆ ಪಡೆದು ತನಿಖೆ ನಡೆಸಲಾಗ್ತಿದೆ.